ನಮಸ್ಕಾರ. ಒಂದು ಮಾತಿದೆ, ಕಲೆ ಸಾಹಿತ್ಯ ನಮ್ಮನ್ನು ಒಗ್ಗೂಡಿಸ್ತದೆ. ಈ ಒಂದು ಸಾಂಸ್ಕೃತಿಕ ವಾತಾವರಣ ನಮ್ಮನ್ನು ಸಾಂಸ್ಕೃತಿಕವಾಗಿ ಗಟ್ಟಿ ಮಾಡುತ್ತೆ. ವಿಶೇಷವಾಗಿ ಒಂದು ಆಯಾಮವನ್ನು ತರಲಿಕ್ಕವರು ಯಕ್ಷಕಲಾರಂಗದ ಮೂಲಕ ಮತ್ತೊಂದು ಭಾಷ್ಯವನ್ನು ಬರೆದವರು. ಈ ದಿಸೆಯಲ್ಲಿ ನಮ್ಮೆಲ್ಲ ಹಿರಿಯರು ಮಕ್ಕಳಿಗೆ ಎಳವೆಯಲ್ಲಿಯೇ ಪ್ರೌಢಾವಸ್ಥೆಯಲ್ಲಿಯೇ ಯಕ್ಷ ಶಿಕ್ಷಣವನ್ನು ಕೊಟ್ಟರೆ ಸಂಸ್ಕೃತಿ ಇನ್ನಷ್ಟು ಅರಳುತ್ತದೆ ಎಂಬ ಧ್ಯೇಯದೃಷ್ಟಿಯೊಂದಿಗೆ ನಮಗೆ ಬಹಳ ಸಂಭ್ರಮ. ನಮ್ಮ ವಿವೇಕ ವಿದ್ಯಾಸಂಸ್ಥೆಯಲ್ಲಿಯೂ ಕೂಡ ಈ ಒಂದು ಯಕ್ಷ ಶಿಕ್ಷಣ ಹಿರಿಯರ ನೆರವಿನಿಂದ ಆಗ್ತಾ ಇದೆ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕಿರುವಂತಹ ಯಕ್ಷರಂಗದ ಮೇರು ವ್ಯಕ್ತಿತ್ವದ ಶ್ರೀ ಸುರೇಶ್ ಕೋಟರವರು, ಯಕ್ಷರಂಗದ ಯಕ್ಷ ಶಿಕ್ಷಣದ ಹಿಂದಿನ ದೊಡ್ಡ ಶಕ್ತಿಯಾಗಿರುವಂಥ, ನಮಗೆಲ್ಲರಿಗೂ ಮಾದರಿಯಾಗಿರುವಂಥ, ದಾರಿದೀಪವಾಗಿರುವಂಥ ಶ್ರೀ ಮುರಳಿ ಕಡೆಗಾರವರು, ಯಕ್ಷ ಶಿಕ್ಷಣದ ಶಿಕ್ಷಕರಾಗಿರುವಂಥ ಶ್ರೀ ನರಸಿಂಹ ತೊಂದರವರನ್ನು, ಇವರೆಲ್ಲರನ್ನ ನಮ್ಮ ವಿವೇಕ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರಾಗಿರುವಂಥ ಜಗದೀಶ್ ಹೊಳ್ಳರ ಜಗದೀಶ್ ನಾವಡವರು, ವಿವೇಕ ಬಾಲಕ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಜಗದೀಶ್ ಹೊಳ್ಳರವರು ಹಾಗೂ ವಿವೇಕ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಮುಖ್ಯಸ್ಥರಾದಂಥ ವೆಂಕಟೇಶ್ವರೊಬ್ಬರು, ಇವರೆಲ್ಲರನ್ನ ಬರಮಾಡಿಕೊಳ್ಳಬೇಕು ಅಂತ ಪ್ರೀತಿಯಿಂದ ಕೇಳಿಕೊಳ್ತಾ ಇದ್ದೇನೆ.
ದೇವಿ ಪೊರೆ ಶಾರದೆ, ದೇವಿ ಪೊರೆ ಶಾರದೆ, ದೇವಿ ಪೊರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಅಭ್ಯಾಗತರೇ, ವಿವೇಕ ವಿವಿಧ ವಿದ್ಯಾಸಂಸ್ಥೆಯ ಮುಖ್ಯಸ್ಥರುಗಳೇ, ಸಭೆಯಲ್ಲಿ ಉಪಸ್ಥಿತರ ಎಲ್ಲ ಸಹೋದ್ಯೋಗಿ ಮಿತ್ರರಾಗುತ್ತೆ. ಅದರ ಜೊತೆಯಲ್ಲಿ ಇಂತಹ ಅಭಿರುಚಿಗಳನ್ನು ವಿದ್ಯಾರ್ಥಿ ರೂಢಿಸಿಕೊಳ್ಳಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಮುಖ್ಯಸ್ಥರು ಅಥವಾ ನನ್ನ ಸಹೋದ್ಯೋಗಿ ಬಂಧುಗಳು ಬೇರೆ ಬೇರೆ ರೀತಿಯಲ್ಲಿ ನೆರವಾಗ್ತಾ ಇದ್ದಾರೆ ವಿದ್ಯಾರ್ಥಿಗಳಿಗೆ. ಆದ್ದರಿಂದಲೇ ನಮ್ಮಲ್ಲಿ ವಿದ್ಯಾರ್ಥಿಗಳು ಬರೀ ಆ, ಶೈಕ್ಷಣಿಕವಾಗಿ ಅಲ್ಲ, ಭೌತಿಕವಾಗಿ, ನೈತಿಕವಾಗಿ ತುಂಬ ಮಾರ್ಪಾಡನ್ನು ಇಲ್ಲಿಂದ ಹೊರಗಡೆ ಹೋಗುವಾಗ ಹೊಂದಿರ್ತಾರೆ, ಸಂತೋಷ ಪಟ್ಟಿರ್ತಾರೆ. ಅದಕ್ಕೆ ಕಾರಣ ಸಂಸ್ಥೆ ಆಗಿರುತ್ತೆ, ಬೇರೆ ಬೇರೆ ವಲಯದಲ್ಲಿ, ಬೇರೆ ಬೇರೆ ರೀತಿಯಲ್ಲಿ. ಇವತ್ತು ನಮ್ಮ ಸಂಸ್ಥೆಯಲ್ಲಿ ಹೊಸದಾಗಿ, ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಯಕ್ಷಗಾನ ಮಾಡುವ ಮಕ್ಕಳಿದ್ದಾರೆ. ಬೇರೆ ಬೇರೆ ಆ, ಮಕ್ಕಳ ಮೇಳ ಇಲ್ಲಿ ಅಥವಾ ಬೇರೆ.
ಬೇರೆ ಬೇರೆ ಇದರಲ್ಲಿ ಕಲಿತು ನಮ್ಮ ಈ ಸ್ಕೂಲ್ ಡೇ ಅಲ್ಲಿ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಯಕ್ಷಗಾನ ಪ್ರದರ್ಶನವನ್ನು ಕೊಡುವ ಮಕ್ಕಳಿದ್ದಾರೆ. ಆದರೆ ನಮ್ಮ ಸಂಸ್ಥೆಯಲ್ಲೇ ಇಂಥ ಒಂದು ತರಬೇತಿ ಕೇಂದ್ರವನ್ನ ಮಾಡ್ತಾ ಇರುವುದು ಇದು ಪ್ರಪ್ರಥಮ ಬಾರಿಗೆ. ಆ ನಿಟ್ಟಿನಲ್ಲಿ ಮುರಳಿ ಕರೆ ನರಸಿಂಹ ಸುಗಿರಿಗೆ.
ಈ ಮಕ್ಕಳಿಗೆ ಯಕ್ಷ ಶಿಕ್ಷಣವನ್ನು ಹೇಳಿಕೊಡುವಲ್ಲಿ ಪ್ರಥಮವಾಗಿ ಜ್ಯೋತಿಯನ್ನು ಬೆಳಗಿಸಿ ಶುಭಾರಂಭವನ್ನು ಮಾಡುವುದಕ್ಕಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ದೀಪವನ್ನು ಬೆಳಗಿಸುವುದಕ್ಕೆ ನನಗೊಂದು ಭಾಗ್ಯ ಸಿಕ್ಕಿತು ಅನ್ನುವ ಸಂತೋಷ ನನಗಾಗುತ್ತಾ ಇದೆ. ಯಾಕೆ ಕೇಳಿದರೆ, ಇಂದು ನಾನು ಈ ವಿದ್ಯಾವಂತರ ಮಧ್ಯೆ ಬಂದು ಕುಳಿತುಕೊಂಡು ಈ ದೀಪ ಬೆಳಗಿಸುವ ಅವಕಾಶವನ್ನು ಪಡೆಯಬೇಕಿದ್ದರೆ ಕಾರಣವೇ ಯಕ್ಷಗಾನ. ಯಾಕಂದರೆ ವಿದ್ಯಾಭ್ಯಾಸ ನನಗೆ ನಾಲ್ಕನೇ ತರಗತಿಯವರೆಗೆ ಮಾತ್ರ. ಮುಂದೆ ನನಗೆ ಜೀವನವನ್ನು ಆಧರಿಸಿಕೊಳ್ಳುವುದಕ್ಕೆ ಅಲ್ಲ, ಜೀವನವನ್ನು ಕಟ್ಟಿಕೊಳ್ಳುವುದಕ್ಕೆ ನನಗೆ ಈ ಯಕ್ಷಗಾನವೇ ಒಂದು ನಾಂದಿ ಆಯಿತು. ಈ ಯಕ್ಷಗಾನ ನನ್ನ ಬಾಲ್ಯ ಜೀವನದ ಬಗ್ಗೆ ಹೇಳುವುದಿದ್ರೆ ತುಂಬ ಕಷ್ಟದ ಪರಿಸ್ಥಿತಿ. ಆದರೆ ಆ ಕಷ್ಟದಲ್ಲಿ ಯಕ್ಷಗಾನವನ್ನು ಕಲಿತಿದ್ದೇನೆ ಎನ್ನುವ ಎನ್ನುವುದರ ಜೊತೆಗೆ ಇಂದು ನಾನಿದ್ದ ಸ್ಥಿತಿಯನ್ನು ಎಣಿಸಿದರೆ ನನಗೆ ಯಕ್ಷಗಾನ ಕಲುವಿಕೆ ಅಥವಾ
ಒಂದು ಶಿಕ್ಷಣ ಸಂಸ್ಥೆ ಹೇಗಿರಬೇಕು ಎಂಬುದಕ್ಕೆ ಈ ಸಾಮಾನ್ಯ ಎಲ್ಲ ಶಾಲೆಯ ವೇದಿಕೆಯಲ್ಲಿ ಬಂದ ಅತಿಥಿಗಳು ಇದೇ ಮಾತು ಹೇಳ್ತಾರೆ. ಈ ಶಿಕ್ಷಣ ಸಂಸ್ಥೆಯನ್ನು ನೋಡಬೇಕು, ಇದು ಆ ಸ್ಟೇಟಸ್ ವೃದ್ಧಿ ಆಗ್ತದೆ. ಹಾಗೆ ಶಿಕ್ಷಣ ವಲಯ ವಲಯದಲ್ಲಿ ಅಥವಾ ವಿದ್ಯಾರ್ಥಿಗಳಲ್ಲಿ, ನೀನು ಯಾವ ಶಾಲೆಯ ವಿದ್ಯಾರ್ಥಿ, ಎಲ್ಲಿ ಕಲಿತಾ ಇದ್ದಿ? ನಾನು ವಿವೇಕ ಹೈಸ್ಕೂಲಲ್ಲಿ, ವಿವೇಕ ಪಿ ಯು ಕಾಲೇಜ್ ಹೇಳಿ ಕೂಡಲೇ ಕೇಳುಗನ ಮನಸ್ಸಿನಲ್ಲಿ ಒಂದು ಮಾರ್ಕ್ ತಾನಾಗಿ ಆಟೋಮೆಟಿಕ್ ಬಿದ್ದು ಬಿಡ್ತದೆ. ಮಕ್ಕಳಿಗೆ ಗೊತ್ತಿರ್ಬೋದು, ನಾನಿಲ್ಲಿ ಇದಕ್ಕೆ ಹೊರತಾದ ಒಂದು ಮಾತನ್ನು ಹೇಳ್ತೇನೆ. ಈಗಾಗಲೇ ಮಿತ್ರ Narendra kumar ಕೋಟ ಅವರು ನಿಮ್ಮ ಶಾಲೆಯ ಹೆಮ್ಮೆ. ಅವರ ವಿಳಾಸ ಹೇಳುವಾಗ ವಿವೇಕ ಸ್ಕೂಲಲ್ಲಿ ಉದ್ಯೋಗಿಯಾಗಿದ್ದೇನೆ ಹೇಳಿದ ಕೂಡಲೇ ನಿಮ್ಮ ಸಂಸ್ಥೆಯ ಕೀರ್ತಿಯನ್ನು ವೃದ್ಧಿಸುವಲ್ಲಿ ಅವರ ಪಾತ್ರ.
ಆ, ಯಕ್ಷಗಾನ ತರಬೇತಿ ಕಾರ್ಯಕ್ರಮದ ಉದ್ಘಾಟನೆ ಆ, ನಮ್ಮ ಭೇಟಿ ಮಾಡಲಿಕ್ಕೆ ನನ್ನ ಆರೋಗ್ಯ ಕಾರಣದಿಂದ ಭೇಟಿ ಮಾಡಲಿಕ್ಕೂ ಸಾಧ್ಯ ಆಗಿರಲಿಲ್ಲ. ಮೇಡಮ್ ಒಂದು ಉದ್ಘಾಟನೆ ಮಾಡಬೇಕು ಅಂತೇಳಿ ಹೇಳಿ ಮೇಡಮ್ಮೇ ನಮಗೆ ಮೇಡಮ್ಮ ಮುತುವರ್ಜಿಯಿಂದ ಈ ಒಂದು ಕಾರ್ಯಕ್ರಮ ಆ, ನಾವಿವತ್ತು ಮಾಡ್ ಆ, ಮಾಡ್ಕೊಂಡಿದ್ದು. ಆ, ಆ, ಸು- ಸುರೇಶ್ರು ಬರ್ತಾ ಬರ್ಲಿ ಸನ್ಮಾನ ಸಮಾರಂಭದಲ್ಲಿ ಆ, ಅವ್ರು ಮಾತಾಡೋದು ಕೇಳಿದಾಗ ಆ, ನಮ್ಮ ಮಕ್ಕಳಿಗೆ ಖಂಡಿತವಾಗಿ ಒಂದು ಸಾಧನೆ ಮಾಡಲಿಕ್ಕೆ ನಾನು ಎಷ್ಟು ಕಲ್ತಿದ್ದೇನೆ ಅನ್ನುವಂಥದ್ದು ಮುಖ್ಯ ಅಲ್ಲ, ಆ, ನಾನು ಏನು ನಡ್ಸ್ಕೊಂಡು ಹೋಗ್ತೇನೆ ಅನ್ನುವಂಥದ್ದು ಮುಖ್ಯ ಆಗಿರುತ್ತೆ ಅಂತ. ಮಕ್ಕಳೇ, ಸುರೇಶ್ರ ಹತ್ರ ಅವರನ್ನ ನೋಡಿ ಮಾತಾಡಿದ್ದಾರೆ ಎನ್ನುವಂಥದ್ದನ್ನ ಖಂಡಿತವಾಗಿ ಗಮನಿಸಬೇಕಾದದ್ದು. ಅದರಿಂದ ಸಾಧನೆ.